ಹೊಸಕೋಟೆ ನಗರದ ಆಕೃತಿ ಜುವೆಲರ್ಸ್ ಪಕ್ಕದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀ ವಿನಾಯಕ ಹೂವಿನ ಮಾರುಕಟ್ಟೆ ಪ್ರಾರಂಭೋತ್ಸವ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರದಂದು ಅದ್ಧೂರಿಯಾಗಿ ಪ್ರಾರಂಭೋತ್ಸವ ಕಾರ್ಯಕ್ರಮ ನಡೆಯಿತು. ಕೆಎಂಕೆ ಹೂವಿನ ಮಾರ್ಕೆಟ್ ಮಾಲೀಕರಾದಂತಹ ಕೃಷ್ಣಪ್ಪನವರು ಮಾತನಾಡಿ, ಹೊಸಕೋಟೆ ತಾಲೂಕಿನ ರೈತರಿಗೆ, ನಗರದ ಸಾರ್ವಜನಿಕರಿಗೆ ವಿನಾಯಕ ಹೂವಿನ ಮಾರುಕಟ್ಟೆಯಲ್ಲಿ ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ವಿವಿಧ ಬಗೆಯ ಎಲ್ಲ ರೀತಿಯ ಹೂವುಗಳು ನಮ್ಮ ಮಂಡಿಗಳಲ್ಲಿ ದೊರೆಯುತ್ತದೆ. ಈ ಸಂದರ್ಭದಲ್ಲಿ ವಿನಾಯಕ ಮಾರ್ಕೆಟ್ ಎಲ್ಲ ಮಳಿಗೆಯ ಮಾಲೀಕರು ಹಾಗೂ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಹೊಸಕೋಟೆ ಸುತ್ತಮುತ್ತ ನಾಗರಿಕರೇ, ಹೊಸಕೋಟೆ ಟೌನಿನ ಇವರೇ, ಇಲ್ಲಿ ಯಾಕೆ ಪಕ್ಕದಲ್ಲಿ ಹೂವಿನ ಅಂಗಡಿ ಇದು ಮಾಡಿದ್ದೀರಿ, ಬಂದು ನೀವೆಲ್ಲ ನಮಗೆ ಸ್ವಲ್ಪ ಇದು ಎಲ್ಲ ಇದೆ, ಇಲ್ಲಿ ಬಂದು ತಗೊಂಡು ನಮಗೆ ಇದು ಮಾಡ್ಬೇಕಂತ ಕೇಳ್ಕೊಂತ ಇದ್ದೀರಿ. ಈಗ ನಾ ಇವರು ಎಲ್ಲ ಬಂದು ಇಲ್ಲಿ ಇದು ಮಾಡ್ಬೇಕಂತ ಕೇಳ್ಕೊಂತ ಇದ್ದೀರಿ. ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು.
ಹೊಸಕೋಟೆ ಟೌನ್ ನಲ್ಲಿ ಆಕೃತಿ ಜ್ಯುವೆಲ್ಸ್ ಪಕ್ಕದಲ್ಲಿ ಕೃಷ್ಣಣ್ಣವರ ಮುಂದಾಳತ್ವದಲ್ಲಿ ಏಳನೇ ತಾರೀಕು ಹೂ ಮಂಡಿ ಉದ್ಘಾಟನೆ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಇವು ಎಲ್ಲ ವ್ಯಾಪಾರಿಗಳು ಅದ್ದೂರಿಯಾಗಿ ವ್ಯಾಪಾರ ಮಾಡಿ ಸಂತೋಷವಾಗಿ ಇನ್ನ ವ್ಯಾಪಾರನ ಇನ್ನೂ ಅಭಿವೃದ್ಧಿ ಪಡಿಸ್ಕೊಳ್ಳಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ. ಅದೇ ರೀತಿ ಹೊಸಕೋಟೆ ತಾಲೂಕಿನಾದ್ಯಂತ ರೈತರು ಇವರಿಗೆ ತಂದು ಮಾರಾಟ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಖಾಂತರ ಆಶಿಸ್ತೀನಿ.
ನಾವು ನಾವು ಹೂವಿನ ಹೂವಿನ ತೋಟ ಮಾಡ್ಕೊಂಡಿದ್ವಿ. ನಮ್ಮ ಸ್ನೇಹಿತರು ಹೂವಿನ ಅಂಗಡಿ ಮಾಡಿದ್ದಾರೆ. ಎಲ್ಲ ನಾವೆಲ್ಲ ಅವರಿಗೆ ಹಾಕ್ತಾ ಇದ್ದೀವಿ. ಅವರು ಹತ್ರ ಬಂದು ವ್ಯಾಪಾರ ಮಾಡಬೇಕು ಅಂತೇಳಿ ಹೊಸಕೋಟೆ ನಾಗರಿಕರಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀವಿ. ನಮ್ಮ ಫ್ರೆಂಡು ಎಲ್ಲರೂ ಸ್ನೇಹಿತರೆಲ್ಲ ಸೇರಿ ಒಂದು ಅಂಗಡಿ ಮಾಡಿದ್ದಾರೆ ಹೊಸದಾಗಿ ಆಕೃತಿ ಜ್ಯುವೆಲ್ಸ್ ಪಕ್ಕದಲ್ಲಿ. ಅದು ಸದುಪಯೋಗ ಪಡಿಸ್ಕೊಬೇಕು ಟೌನಿನ ಜನ ಎಲ್ಲರೂ ಅಂತೇಳಿ ಆಶಿಸ್ತಾ ಇದ್ದೀವಿ.
ನಮಸ್ಕಾರ. ಹೊಸಕೋಟೆ ರೈತ ಬಾಂಧವರಿಗೆ ಮತ್ತು ನಾಗರಿಕ ಜನರಿಗೆ, ನಮ್ಮ ನಮ್ಮದೇ ಹೊಸದಾಗಿ ಓಪನ್ ಆದ ವಿನಾಯಕ ಫ್ಲವರ್ ಸ್ಟಾಲ್ಗೆ ಎಲ್ಲರೂ ಬಂದು ನಮ್ಮಲ್ಲಿರುವ ಹೂವುಗಳನ್ನು ಮತ್ತು ರಿಟೈಲ್ ಹೋಲ್ಸೇಲ್ ದರದಲ್ಲಿ ಹೂಗಳನ್ನು ಕೊಡಲಾಗುತ್ತದೆ. ತಾವು ಬಂದು ಅದರ ಬಳಸ್ಕೊಂಡು ಉಪಯೋಗಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. Vinayaka flower stall E F S ಅಂಗಡಿಗೆ, ಮಳಿಗೆಗೆ ಬಂದು ಹೂಗಳನ್ನು ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ. ಮಂಜುಳಾ ಒಂದು ವಿನಂತಿ.